ಫೈನಲಿ Chips ಬಂತು ನೋಡಿ ಗೈಸ್, ತುಂಬ ಚೆನ್ನಾಗೈತೆ, ಟೇಸ್ಟು ಚೆನ್ನಾಗೈತೆ, ನಮಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದ್ಸಲ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ Chips, ಕಮೆಂಟ್ ಮಾಡಿ ಯಾವ ಥರ ಬರುತ್ತೆ ಅಂತ. ಇವತ್ತು ನಮ್ಮನೆ ಮಾಮೂಲಿ ತರಕಾರಿ ಪಲ್ಯ, ಚಪಾತಿ ಮತ್ತು ಇನ್ನೊಂದು ಸ್ಪೆಷಲ್ ಮಾಡ್ತಿದ್ವಿ ಇಬ್ಬರು ಸೇರ್ಕೊಂಡು. ಒಬ್ರು ಇದ್ದಾರೆ, ಅವ್ರು ಆಲೂಗೆಡ್ಡೆ ಪಲ್ಯ ಮಾಡ್ತಾರೆ. ಆಲೂಗೆಡ್ಡೆ ಇದು Chips ಮಾಡೋಣ ಅಂದ್ಬಿಟ್ಟು ಎಲ್ಲ ಎರ್ಕೊಂಡಿದ್ದಾರೆ. ಎರ್ಕೊಂಡು ಕಾಟನ್ ಬಟ್ಟೆಲಿ ಸೀಟ್ಬೇಕು, ಎಲ್ಲ ಸೀಟುತ್ತಾ ಇದ್ದಾರೆ. ಸೀಟುತ್ತಾ ಇರೋರು ಕೈ ನೋಡ್ತಾ ಇದ್ದೀರಾ, ಅವ್ರ ಮುಖ ನೋಡಿದ್ದೀರಾ? ಅವ್ರಿಗೆ ಯಾಕೋ ಇವತ್ತು ಮುಖ ತೋರ್ಸೋಕೆ ಇಷ್ಟ ಇಲ್ವಂತೆ, ಅದಕ್ಕೆ ಅವ್ರ ಕೈ ಮಾತ್ರ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ಒರೆಸ್ಕೋಬೇಕು ಕಾಟನ್ ಬಟ್ಟೆಲಿ. ನೆಕ್ಸ್ಟು ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಎಲ್ಲ ಚೆನ್ನಾಗಿ ನೀರು ಒಂದು ಸ್ವಲ್ಪನೂ ಇರಬಾರ್ದು. ಈ ಥರ ಕಾಟನ್ ಬಟ್ಟೆಲಿ ನೀಟಾಗಿ ಒರೆಸ್ಕೋಬೇಕು ಆಲೂಗೆಡ್ಡೆ ಪಲ್ಯಕ್ಕೆ, ಆಲೂಗೆಡ್ಡೆ ಚಿಪ್ಸ್ಗೆ. ಈಗ ಹೇಳು. ಸಾರಿ ಗಾಯ್ಸ್, ಆಲೂಗೆಡ್ಡೆ ಪಲ್ಯ ಅಲ್ಲ, ಆಲೂಗೆಡ್ಡೆ Chips. ಎಲ್ಲ ನೀಟಾಗಿ ಕಾಟನ್ ಬಟ್ಟೆಲಿ ಒಂದು ಸ್ವಲ್ಪನೂ ನೀರು ಇರಬಾರ್ದು, ನೀಟಾಗಿ ಒರೆಸ್ಕೋಬೇಕು. ನೋಡಿ ಗಾಯ್ಸ್, ಆಲೂಗೆಡ್ಡೆ ಎಷ್ಟು ಸಣ್ಣಗೆ ಹಚ್ಬೇಕು, ಇಷ್ಟು ಸಣ್ಣಗೆ ಹಚ್ಬೇಕು. ಆದರೆ ಯಾಕೋ ಬರ್ತಾ ಇಲ್ಲ, ಏನು ಮಾಡೋದು ಬಿಡು, ಹಂಗಿಕ್ಕು ನೋಡೋಣ, ಆಮೇಲೆ ಇನ್ನೊಂದು ಸರಿ ಒರೆಸ್ಬೇಕು. ಅಷ್ಟಿರಲಿ, ಅದು ಯಾಕೋ ಬರ್ತಾನೆ ಇಲ್ಲ, ಬರಬೇಕು.
ಇದು ಸೌತೆಕಾಯಿ ಇದೆ.
ಎಲ್ಲ ಈ ಥರ ಏನು ಥರ ಹಚ್ಕೋತಾರಪ್ಪ, ಕೊಬ್ಬರಿ ತುರಿಯೋದ್ರಲ್ಲಿ ಹಚ್ಕೋತಾ ಇದ್ದಾರೆ. ಈ ಕಡೆ ಸೈಡ್ ಬರುತ್ತಲ್ಲ, ಇದರಲ್ಲಿ ಎಲ್ಲ ಈ ಥರ ತೆಳ್ಳಗೆ ಇದು ಮಾಡಬೇಕು. ತಿರ್ಗಾ ಮತ್ತೆ ಕಾಟನ್ ಬಟ್ಟೆಲಿ ಒರೆಸ್ಬೇಕು. ತೋರಿಸ್ತಾರೆ ನೋಡಿ. ಎಲ್ಲ ಈ ಥರ ಎಲ್ಲ ಸಣ್ಣ ಕಟ್ ಮಾಡ್ಕೋತಾ ಇದ್ದೀವಿ. ಇದನ್ನ ಮತ್ತೆ ಕಾಟನ್ ಬಟ್ಟೆಲೆಲ್ಲ ಸೀಟ್ಬೇಕು. ಈಗ ನೀರೊಂದು ಸ್ವಲ್ಪನೂ ಇರೋಗಿಲ್ಲ, ಕಾಟನ್ ಬಟ್ಟೆಲೆಲ್ಲ ತಿರ್ಗಾ ಮತ್ತೆ ಸೀಟ್ಬೇಕು.
ಡ್ರೈ ಆಗಿ ಬಿಟ್ಬಿಟ್ರೆ ಏನಾಗ್ಬಿಡುತ್ತೆ?
ಏನು ಚೆನ್ನಾಗಿರಲ್ವಂತಪ್ಪ, ಗೊತ್ತಿಲ್ಲ ಗೈಸ್. ಒಂದ್ಸಲ ಹಂಗೂ ಮಾಡೋಣ ನೋಡಿ, ಇವ್ರು ಹೇಳ್ತಾರೆ ಬೇಡ, ಎಲ್ಲ ಚೆನ್ನಾಗಿ ಕಾಟನ್ ಬಟ್ಟೆಲಿ ಮತ್ತೆ ಒರ್ಸೋಣ ನೋಡಿ. ರಿವೀಲ್ ಏನೇನೋ ಮಾಡೋಕೆ ಹೊಸ ಹೊಸ ಥರ Chips ಮಾಡ್ತಾಯಿದ್ದೀವಿ ನಾವು. ಒಂದೇ ಥರ Chips, ಒಂದೇ ಥರ Chips ಅಲ್ಲ, ಬೇರೆ ಬೇರೆ ಥರ Chips ಮಾಡೋಣ ಅಂದ್ಬಿಟ್ಟು ಬೇರೆ ಬೇರೆ ಥರ Chips ಮಾಡ್ತಿದ್ವಿ
ಆ ಕಡೆ ತೋರ್ಸ್ಬಿಡ ಪಾತ್ರೆವೇ. ಏನಿಲ್ಲ ಗೈಸ್, ಈ ಥರದ್ದು ಸಿಗುತ್ತೆ ಅಂಗಡಿಲಿ, ತಗೊಳ್ಳಿ. ಇದು ಸ್ಲೈಡ್ಸ್ ಆಗಿ ಬರುತ್ತೆ, ಇದು ನೈಸ್ ಆಗಿ ಬರುತ್ತೆ. ನಾನು ಇದನ್ನೊಂದು ಸ್ವಲ್ಪ ಮಾಡಿ ಇದನ್ನೊಂದು ಸ್ವಲ್ಪ ಮಾಡಿದ್ದೀನಿ ಅಷ್ಟೆ. ಹೇಳಿ.
ನೋಡಿ ಗೈಸ್. ಅವಳು ಒರೆಸ್ತಾಳೆ ಅಂದರೆ ನನಗೆ ಕೊಡ್ತಾವಳು ಒರ್ಸೋಕ್ಕೆ. ಈ ಥರ ನೋಡಿ, ಈ ಥರ ಒಂದು ಸ್ವಲ್ಪನೇ ನೀರಂಶ ಇರಬಾರ್ದು, ಈ ಥರ ಒರೆಸ್ಬೇಕು ನೋಡಿ. ಸ್ವಲ್ಪನೇ ನೀರಂಶ ಅಲ್ಲ, ಈ ಥರ ಇರಬೇಕು, ಈ ಥರ ಒರೆಸ್ಬೇಕು ನೋಡಿ. ಹಿಂಗೆ ತಗೊಂಡು ಹಿಂಗೆ ಇಟ್ಕೊಂಡು ಹಿಂಗೆಲ್ಲ ತುಂಬ ಸ್ಮೂತಾಗಿ ಮಾಡಬೇಕು. ನನಗೆ ತಾಳ್ಮೆ ಎಷ್ಟೈತೋ ಅಷ್ಟವರೆಗೂ ಸ್ಮೂತಾಗಿ ಮಾಡ್ತೀನಿ. ತಾಳ್ಮೆ ಕೆಡ್ತು ಅಂದರೆ ಯಾವ ಸ್ಮೂತು ಇಲ್ಲ, ಎಷ್ಟೇ ಇರೋದಷ್ಟೇ. ಆಲೂಗೆಡ್ಡೆ Chips ತುಂಬ ಈಸಿ ಅಂತ ಅಂತಾರಪ್ಪ, ನನಗೆ ಸ್ವಲ್ಪ ಕಷ್ಟ ಆಯಿತು. ಯಾರಿಗೋಸ್ಕರ ಮಾಡ್ತಾ ಇರೋದು ಆಲೂಗೆಡ್ಡೆ Chips?
ನಮ್ಮ ಹುಡುಗ.
ನೋಡಿ ಸರ್, ಹುಡುಗಂಗೋಸ್ಕರ ನೋಡಿ. ತುಂಬ ಈ ಥರ ಮಾಡಬೇಕು, ಒಂದು ಸ್ವಲ್ಪನೇ ನೀರಿರಬಾರ್ದು.
ಮತ್ತು ನಾವು ನೇರಳೆ ಹಣ್ಣು ತಿನ್ನೋದಕ್ಕೆ ನೇರಳೆ ಹಣ್ಣು ಹಾಕಿದ್ದೀವಿ ಗೈಸ್.
ಕಾಫಿ ಇಟ್ಟಿದ್ದಾರೆ, ಕಾಫಿ ಕುಡ್ದಿಲ್ಲ, ಕಟ್ ಮಾಡಿಲ್ಲ. ಕಾಫಿ ಕುಡಿತಾ ಇದ್ದಾರೆ ಮೇಡಮ್ ಅವರು.
ನೀವು ಕುಡೀರಿ. ಸರಿ ಬರ್ತದಿರು. ಇವನೇನು
ಎಣ್ಣೆ ಇಟ್ಟಿದ್ದೀವಿ ಗೈಸ್. ಎಣ್ಣೆ ಇಟ್ಬಿಟ್ಟು ಮತ್ತು ಎಲ್ಲ ಕಾಟನ್ ಬಟ್ಟೆಲಿ ಮತ್ತೆಲ್ಲ ಸೀಟ್ಕೊಂಡಿದ್ದೀವಿ ನೋಡಿ. ಇಲ್ಲಿ ಸ್ವಲ್ಪ ಸೀಟ್ಕೊಂಡಿದ್ದೀವಿ ಕಾಟನ್ ಬಟ್ಟೆಲಿ, ಇನ್ನೂ ಸ್ವಲ್ಪ ಸೀಟದೈತೆ. ನನಗೆ ಕೊಟ್ಬಿಟ್ಟಿದ್ದಾರೆ ಸೀಟಕ್ಕೆ, ನಾನೇ ಸೀಟ್ತೀನಿ ಹೋಗ್ಲಿ ಪಾಪ ಅಂದ್ಬಿಟ್ಟು. ಎಣ್ಣೆಗೆ ಹಾಕ್ತಾ ಇದ್ದಾರೆ ಮೇಡಮ್ ಅವ್ರು. ಎಲ್ಲ ಒಂದೇ ಸಲ ಹಾಕ್ತಾ ಇದ್ದೀರಾ?
ಆಗುತ್ತೆ.
ಆಗುತ್ತೆ ಅಂತ ಹಾಕ್ತಿದ್ದಾರೆ ನೋಡಿ. ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಆಗಬೇಕು.
ಫಸ್ಟ್ ಈ ಥರದ್ದೊಂದು ತಗೊಬರಕ್ಕೆ ಹೇಳಿ ಗೈಸ್. ನಂತರ ತಗೊಂಡು.
ಒಂದು ಐತೆ, ನೀವು ನೋಡಿಲ್ಲ ಗೈಸ್. ನೋಡಿ ಯಾವ ಥರ ಆಡ್ಕೋತಾಳೆ, ಕಟ್ ಮಾಡಿದ್ದಾಳೆ. ಇದನ್ನು ಅಷ್ಟೇ ಎಲ್ಲ ಕಾಟನ್ ಬಟ್ಟೆ ಮೇಲೆ ಹಾಕೊಂಡಿದ್ದೀನಿ. ಇವಾಗ ಮತ್ತೆ ಇದನ್ನು ಎಲ್ಲ ಡ್ರೈ ಆಗಂಗೆ ಕ್ಲೀನ್ ಮಾಡಬೇಕು, ಒರೆಸ್ಬೇಕು. ಒರೆಸ್ತೀನಿ ಒಂದೇ ಒರ್ಸೋದ್ಕಿಂತ ಒಂದು ಮೇಲ್ಗಡೆ ಕಾಟನ್ ಬಟ್ಟೆ ಹಾಕ್ಬಿಟ್ಟು ಹಿಂಗೆಲ್ಲ ಚೆನ್ನಾಗಿ ಫ್ರೆಶ್ ಮಾಡಿ ಆಗುತ್ತೆ. ಸುಮ್ಮನೆ ಒಂದೊಂದೇ ಒರ್ಸ್ಕೊಂಡು ಕುತ್ಕೊಬೇಡಿ, ನಂತರ ಈಸಿ ಮೆಥಡಲ್ಲಿ ಒರೆಸಿ ನೋಡಿ. ಹಿಂಗೆ ಚೆನ್ನಾಗಿ ಫ್ರೆಶ್ ಮಾಡಿ ಗೈಸ್. ಇಲ್ಲೊಬ್ರು ಬೇಯಿಸ್ತಾವ್ರೆ
ಸೆಕೆಂಡ್ ನಾನು ಮುಖ ತೋರ್ಸಿದೆ.
ನೋಡಿ ಗೈಸ್. ಮುಖ ತೋರಿಸ್ಬಾರ್ದಂತೆ, ಮುಖ ರಿವೀಲ್ ಮಾಡಲ್ಲ.
ಎಣ್ಣೆ ಎಲ್ಲ ಹಾಕೊಂಡಿದ್ದೀನಿ ಗೈಸ್ ತಲೆಗೆ.
ಮನ್ಸು ಒಳ್ಳೇದಾದ್ರೆ ಸಾಕು ಗೈಸ್, ಎಣ್ಣೆ ಕಟ್ಕೊಂಡು ಏನಾಗಬೇಕಾಗೈತಲ್ವ ಗೈಸ್.
ಬೇಡ ಗೈಸ್, ಇವ್ರ ಬ್ಲಾಗಲ್ಲಿ ಯಾರ್ಯಾರು ನೋಡ್ತಾರೆ. ಏಯ್ ನೀನು
ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ.
ನಾನು 10 ನಿಮಿಷ 2 ನಿಮಿಷ ಬಿಟ್ಟೋಗಿದ್ದು. ಇಲ್ಲಿ ನೋಡಿ, ಇದು ಕೆಳಗಡೆ ವೈಟ್ ಆಗಿರೋದು ದದ್ದು, ಇದೆಲ್ಲ ಸೀಸಿ ನಾನೇನೋ ಪಂಟ್ರು ಇವರು ಅಂತ ಬಿಟ್ಟೋದ್ರೆ
ಗೋಲ್ಡನ್ ಕಲರ್ ಬೇರೆ ಬೇಕು ಗೈಸ್, ಪಟ ಪಟ ನೋಡಿತಾರೆ. ಹ್ಞೂ, ಕ್ರಿಕೆಟ್.
ಸಾಕು. ಹಂಗಂತ ಇಷ್ಟೊಂದು ಗೋಲ್ಡನ್ ಕಲರ್ ಬೇಡ ಕಣಮ್ಮ ನಮಗೆ.
ಎಷ್ಟು ಚೆನ್ನಾಗಿ ಚಪಾತಿ ಒತ್ತಿದ್ದೀನಿ ಅಂದರೆ ಸಿಂಕಲಲ್ಲಿ ಪಾತ್ರೆ ಪಾತ್ರೆ ಬಡಗ್ದಂಗೆ ಆಟ ಆಡ್ಕೊಂಡು ಇಬ್ರು ಕೂತಿದ್ದೀವಿ.
ಸಿಂಕಲ್ ಅಷ್ಟು ಪಾತ್ರೆ ನೋಡಿ.
ನೆಕ್ಸ್ಟ್ ಅದಕ್ಕೆ ಚಪಾತಿ ಒತ್ತೋಣ ಅಂದ್ಬಿಟ್ಟು ಚಪಾತಿ ಒತ್ತುತ್ತಾ ಇದ್ದೀನಿ. ಅವಳು ಹಸಿಟ್ಟು ಕಲ್ಸೋಳೆ.
ಇದು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಮಡಿಕೊಳ್ಳಿ.
ತಡಿ, ಇನ್ನೂ ಇದಾಗಲಿ.